ಸ್ನೇಹಿತರೆ ನಮಸ್ಕಾರ. JS ಮಂತ್ರಸಾರದ ಇವತ್ತಿನ ಸಂಚಿಕೆ ನಿಮಗಾಗಿ. ಪ್ರತಿಯೊಬ್ಬ ಪೋಷಕರು, ಪ್ರತಿಯೊಬ್ಬ ವಿದ್ಯಾರ್ಥಿಗಳು ಈ ಒಂದು ಸಂಚಿಕೆಯನ್ನು ತಪ್ಪದೆ ನೋಡಬೇಕು. ಯಾಕಂತ ಹೇಳಿದ್ರೆ ಈ ವರ್ಷ 2026 ಜನವರಿ 23 ವಿಶೇಷವಾಗಿ ಶುಕ್ರವಾರದಂದು ವಸಂತ ಪಂಚಮಿ ಹಬ್ಬವನ್ನು ನಾವು ಆಚರಿಸ್ತೀವಿ. ಇದು ಒಂದು ಸರಸ್ವತಿ ಜಯಂತಿಯ ಒಂದು ಹುಟ್ಟುಹಬ್ಬದ ವಿಶೇಷವಾದ ಹಾಗೆ ಪವಿತ್ರವಾದ ದಿನ. ಯಾರೆಲ್ಲ ಕೂಡ ನೀವು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ನೀವು ಆರಂಭ ಮಾಡಬೇಕಂತ ಅಂದ್ಕೊಂಡಿದ್ದೀರೋ, ಖಂಡಿತವಾಗಿಯೂ ನಿಮ್ಮ ಮಕ್ಕಳ ಪರವಾಗಿ ಸರಸ್ವತಿ ದೇವಿಯ ಈ ಒಂದು ಮಹಾಮಂತ್ರವನ್ನು ನೀವು ತಿಳಿಸ್ಕೊಡ್ಬೋದು. ಇನ್ನು ವಿಶೇಷವಾಗಿ ಯಾರೆಲ್ಲ ಕೂಡ ನೀವು ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಬೇಕು ಅಂದ್ಕೊಂಡಿದ್ದೀರೋ, ಹಾಗೆ ಜ್ಞಾಪಕ ಶಕ್ತಿಯನ್ನು ಹೆಚ್ಚಿಸ್ಬೇಕು ಅಂದ್ಕೊಂಡಿದ್ದೀರೋ, ನಿಮ್ಮ ಒಂದು ವಿದ್ಯಾಭ್ಯಾಸದಲ್ಲಿ ಜ್ಞಾಪಕ ಶಕ್ತಿ ಹೆಚ್ಚಾಗಿ ಹಾಗೆಯೇ ನೀವೊಂದು ಯಶಸ್ಸನ್ನು ಕಾಣಬೇಕಾದ್ರೆ ಶಾರದಾ ದೇವಿಯ ಒಂದು ಮಹಾಮಂತ್ರವನ್ನು ತಪ್ಪದೆ ನೀವು ಪಾರಾಯಣ ಮಾಡಲೇಬೇಕು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಜನವರಿ 23 ವಿಶೇಷವಾಗಿ ಶುಕ್ರವಾರ ಬಂದಿರೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಸ್ನಾನ ಮಾಡಿಕೊಂಡು ದೇವರ ಕೋಣೆಯನ್ನು ಸ್ವಚ್ಛ ಮಾಡಿ, ಹಾಗೆ ಶಾರದಾ ದೇವಿಯ ವಿಗ್ರಹ ಅಥವಾ ಫೋಟೋ ಇಟ್ಟು ನೀವು ಅಮ್ಮನವರಿಗೆ ಅಲಂಕಾರ ಮಾಡಿ ನೈವೇದ್ಯವನ್ನು ಇಟ್ಟು ನಮಸ್ಕರಿಸುತ್ತಾ, ಹಾಗೆಯೇ ಅಂದರೆ ಶಾರದೆ ದೇವಿಯ ಒಂದು ಭಕ್ತಿಯಿಂದ ನೀವು ನಿಮ್ಮ ಒಂದು ವಿದ್ಯಾಭ್ಯಾಸದ ಉನ್ನತವಾಗಿ ಆಗಲಿ ಅಂತ ಬೇಡಿಕೊಂಡು ಈಗ ಹೇಳಿಕೊಡುವಂತಹ ಮಂತ್ರವನ್ನು ನೀವು ಶ್ರದ್ಧೆ ಭಕ್ತಿಯಿಂದ ಮಂತ್ರವನ್ನು 3 ಬಾರಿ ಪಾರಾಯಣ ಮಾಡಿ. ಓಂ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಮತ್ತೊಮ್ಮೆ ಹೇಳ್ತೀನಿ, ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಈ ಒಂದು ಮಂತ್ರವನ್ನು 3 ಬಾರಿ, 9 ಬಾರಿ, ಇನ್ನೂ ಸಾಧ್ಯವಾದರೆ 21 ಬಾರಿ ಶಾರದಾ ದೇವಿಯನ್ನು ನೆನೆಸ್ಕೊಂಡು ಮಹಾಮಂತ್ರವನ್ನು ಪಾರಾಯಣ ಮಾಡಿ. ಅಮ್ಮನವರ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ.